ವಿವಾಹದ ನಂತರ ಪುರುಷರು ಏಕೆ ಇತರ ಮಹಿಳೆಯರ ಕಡೆಗೆ ಆಕರ್ಷಿತರಾಗುತ್ತಾರೆ? ನಮಸ್ಕಾರ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಯಾರ ಕಡೆಗೆ ಆಕರ್ಷಿತರಾಗುವುದು ಮತ್ತು ಒಬ್ಬ ವ್ಯಕ್ತಿಯ ಪ್ರಶಂಸೆ ಮಾಡುವುದು, ಇದರಲ್ಲಿ ತಪ್ಪೇನಿಲ್ಲ. ಅಷ್ಟುವರೆಗೆ ನೀವು ನಿಮ್ಮ ಮಿತಿಯನ್ನು ತಿಳಿದಿರುತ್ತೀರಿ ಮತ್ತು ನಿಮ್ಮ ಸಂಬಂಧವನ್ನು ಗೌರವಿಸುತ್ತಿರುತ್ತೀರಿ. ಆದರೆ ಹಲವು ಬಾರಿ ಮಿತಿಯನ್ನು ಮೀರಲಾಗುತ್ತದೆ ಮತ್ತು ವೈವಾಹಿಕ ಜೀವನ ಸಂಪೂರ್ಣವಾಗಿ ನಾಶವಾಗುತ್ತದೆ. ಆದರೆ ಎಂದಾದರೂ ಯೋಚಿಸಿದ್ದೀರಾ, ಇದರ ಹಿಂದಿನ ಕಾರಣ ಏನು? ವಿವಾಹಿತ ಪುರುಷರಿಗೆಯೇ ಇತರ ಪುರುಷರ ಪತ್ನಿಯರು ತಮ್ಮ ಸ್ವಂತ ಪತ್ನಿಗಿಂತ ಹೆಚ್ಚು ಆಕರ್ಷಣೀಯರಾಗಿ ಏಕೆ ಕಾಣುತ್ತಾರೆ? ಆದ್ದರಿಂದ ಇಂದಿನ ಈ ವಿಡಿಯೋದಲ್ಲಿ ನಾವು ಕೆಲವು ಆಶ್ಚರ್ಯಚಕಿತಗೊಳಿಸುವ ಆದರೆ ಅಷ್ಟೇ ಸರಳ ಕಾರಣಗಳನ್ನು ತಿಳಿದುಕೊಳ್ಳೋಣ. ನಂಬರ್ 1. ಅದರಲ್ಲಿ ಮೊದಲ ಕಾರಣವೆಂದರೆ ಪತ್ನಿಯೊಂದಿಗೆ ಪ್ರತಿಯೊಂದು ವಿಷಯದಲ್ಲೂ ಜಗಳವಾಗುವುದು. ನಿನ್ನ ಲೈಫ್ ಸರಿಯಿದೆ ಯಾರ್, ನಿನ್ ಹೆಂಡ್ತಿ ಎಷ್ಟು ಸಾಧೆ ಇದ್ದಾಳೆ, ಹೀಗೆ ಒಬ್ಬ ಪುರುಷ ಹೇಳಲಾರಂಭಿಸಿದಾಗ ಅರ್ಥ ಮಾಡಿಕೊಳ್ಳಿ, ಅವನಿಗೆ ಅವನ ವೈವಾಹಿಕ ಜೀವನದಲ್ಲಿ ಸ್ವಾತಂತ್ರ್ಯ ಸಿಗುತ್ತಿಲ್ಲ. ಪ್ರತಿಯೊಬ್ಬ ಪುರುಷನಿಗೂ ತಾನು ಯಾವಾಗಲೂ ತನ್ನ ಮನಸ್ಸಿನಂತೆ ಬದುಕಬೇಕು ಎಂದು ತೋರುತ್ತದೆ. ಅವನಿಗೆ ಯಾರಿಗೂ ಉತ್ತರ ಕೊಡಬೇಕಾದ ಅಗತ್ಯವಿಲ್ಲ. ಆದರೆ ವಿವಾಹವಾದಾಗ ಪುರುಷರ ಎಲ್ಲ ಸುಖ ಮತ್ತು ಶಾಂತಿ ಕೊನೆಗೊಳ್ಳುತ್ತದೆ ಮತ್ತು ನಂತರ ಅವರಿಗೆ ಅಂತಹ ಜನರ ಪತ್ನಿಯರು ಇಷ್ಟವಾಗಲಾರಂಭಿಸುತ್ತಾರೆ. ಅವರು ತಮ್ಮ ಗಂಡನಿಗೆ ಎಲ್ಲ ಸ್ವಾತಂತ್ರ್ಯ ಕೊಡುತ್ತಾರೆ ಮತ್ತು ಗಂಡನ ಲೈಫನ್ನು ಕಂಟ್ರೋಲ್ ಮಾಡುವುದಿಲ್ಲ. ಎರಡನೇ ಕಾರಣವೆಂದರೆ ಮನಸ್ಸಿನಲ್ಲಿ ಒಂದು ಬಯಕೆ. ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ತನ್ನ ಸಂಗಾತಿಯ ಒಂದು ಚಿತ್ರಣವಿರುತ್ತದೆ ಮತ್ತು ಅವನ ಬಯಕೆ ಎಂದರೆ ಅಂತಹ ಸಂಗಾತಿ ಸಿಗಬೇಕು. ಆದರೆ ನಿಜ ಜೀವನದಲ್ಲಿ ಅದೇ ವ್ಯಕ್ತಿ ಸಿಗುವುದು ಅಗತ್ಯವಲ್ಲ. ಅಂತಹ ಸ್ಥಿತಿಯಲ್ಲಿ ಮನುಷ್ಯ ಏನು ಸಿಗುತ್ತದೆಯೋ ಅದರಲ್ಲಿ ತೃಪ್ತಿ ಹೊಂದಲು ಕಲಿಯುತ್ತಾನೆ. ಆದರೆ ಅವನು ಆ ಗುಣಗಳನ್ನು ಇತರರಲ್ಲಿ ನೋಡಿದಾಗ ಅವನು ತನ್ನನ್ನು ತಾನು ಅವರ ಪ್ರಶಂಸೆ ಮಾಡದಂತೆ ತಡೆಯಲಾರನು. ಆದ್ದರಿಂದ ನಿಮ್ಮ ಗಂಡ ಇತರ ಒಬ್ಬ ಮಹಿಳೆಯ ಬಗ್ಗೆ ತುಂಬಾ ಪ್ರಶಂಸೆ ಮಾಡುತ್ತಿದ್ದರೆ ಅರ್ಥ ಮಾಡಿಕೊಳ್ಳಿ, ಅವನಿಗೆ ಯಾವಾಗಲೂ ಅಂತಹ ಹುಡುಗಿ ಸಂಗಾತಿಯಾಗಿ ಬೇಕಾಗಿತ್ತು. ಮೂರನೇ ಕಾರಣವೆಂದರೆ ಕಡಿಮೆ ವಯಸ್ಸಿನಲ್ಲಿ ವಿವಾಹವಾಗುವುದು. ಕುಟುಂಬ ಮತ್ತು ಸಮಾಜದ ಒತ್ತಡದಿಂದ ಕೆಲವರ ವಿವಾಹ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ನಡೆಯುತ್ತದೆ. ಅಂತಹ ಜನರು ಜೀವನದಲ್ಲಿ ನಿಧಾನವಾಗಿ ಮುಂದುವರಿದಾಗ ಅವರಿಗೆ ತಿಳಿಯುತ್ತದೆ, ನಾವು ಜೀವನದಲ್ಲಿ ತುಂಬಾ ಕೆಲಸಗಳನ್ನು ಕಳೆದುಕೊಂಡಿದ್ದೇವೆ. ಅವರಿಗೆ ತೋರುತ್ತದೆ, ನಮಗೆ ಇನ್ನೂ ಉತ್ತಮ ಸಂಗಾತಿ ಸಿಗಬಹುದಿತ್ತು ಮತ್ತು ಯಾರ ಸಂಗಾತಿಯೊಂದಿಗೆ ವಿವಾಹವಾಯಿತೋ ಅವರು ನಮಗೆ ಹೊಂದಿಕೊಳ್ಳುವವರಲ್ಲ. ಇದು ಕೂಡ ಒಂದು ಕಾರಣವೆಂದರೆ ಅಂತಹ ಜನರು ಸಾಮಾನ್ಯವಾಗಿ ಇತರ ಮಹಿಳೆಯರ ಕಡೆಗೆ ತುಂಬಾ ಬೇಗ ಆಕರ್ಷಿತರಾಗುತ್ತಾರೆ. ನಾಲ್ಕನೇ ಕಾರಣವೆಂದರೆ ದೈಹಿಕ ಸುಖ ಸಿಗದಿರುವುದು. ಸಂಬಂಧ ಸುಗಮವಾಗಿ ನಡೆಯಲು ದೈಹಿಕ ಸಾಮೀಪ್ಯ ತುಂಬಾ ಮುಖ್ಯ. ಇದನ್ನು ಯಾರು ಹೇಳಿದರೂ ಸರಿಯೇ. ಹೇಳಿದಂತೆ ಹಲವು ಸಂಬಂಧಗಳಲ್ಲಿ ಪತ್ನಿ ತನ್ನ ಗಂಡನನ್ನು ಸಂತೋಷದಲ್ಲಿ ಇರಿಸಲಾಳು ಮತ್ತು ಅವನ ನಿರೀಕ್ಷೆಗೆ ತಕ್ಕಂತೆ ಅವನಿಗೆ ಬೇಕಾದ ಸುಖ ಕೊಡಲಾರಳು. ಅಂತಹ ಸಮಯದಲ್ಲಿ ಗಂಡ ಸಂಬಂಧದಲ್ಲಿ ಅತೃಪ್ತನಾಗಿರುತ್ತಾನೆ ಮತ್ತು ನಂತರ ಅವನು ಸುಲಭವಾಗಿ ಇತರ ಮಹಿಳೆಯರ ಕಡೆಗೆ ಆಕರ್ಷಿತನಾಗಲಾರಂಭಿಸುತ್ತಾನೆ. ಐದನೇ ಕಾರಣವೆಂದರೆ ಮಕ್ಕಳ ಜನ್ಮದ ನಂತರ. ಮಗುವಿನಾದ ನಂತರ ಮಹಿಳೆಯ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ, ಇದರಲ್ಲಿ ಸಂದೇಹವಿಲ್ಲ. ಅವಳ ಜೀವನ ಕೇವಲ ಮಗುವಿನ ಸುತ್ತಲೇ ಸುತ್ತುವುದಿಲ್ಲ, ಬದಲಿಗೆ ಅವಳ ಆದ್ಯತೆಗಳು ಬದಲಾಗುತ್ತವೆ. ಅಂತಹ ಸ್ಥಿತಿಯಲ್ಲಿ ಪುರುಷರಿಗೆ ಬೇಕಾದ ಸುಖ ಸಿಗುವುದಿಲ್ಲ.
ಮತ್ತು ಪತ್ನಿಯ ಬೇಕಾದ ಸಾಥ್ ಕೂಡ ಕಡಿಮೆ ಆಗುತ್ತದೆ. ಒಟ್ಟಾರೆಯಾಗಿ ಮಕ್ಕಳಾದ ನಂತರ ಗಂಡಂದಿರು ತಮ್ಮ ಪತ್ನಿಯ ಬಗ್ಗೆ ಭ್ರಮೆ ನಿರಾಸೆಗೊಳ್ಳುತ್ತಾರೆ. ಆದ್ದರಿಂದ ಅವರ ಮನಸ್ಸು ಇಲ್ಲಿ ಅಲ್ಲಿ ಅಲೆಯಲಾರಂಭಿಸುತ್ತದೆ. ಆರನೇ ಕಾರಣವೆಂದರೆ ಪತ್ನಿಯ ಚಾರಿತ್ರ ಸರಿಯಾಗಿರದಿರುವುದು. ಆಗಾಗ ಕೇವಲ ಗಂಡ ತನ್ನ ಮನಸ್ಸಿನಿಂದಲೇ ಇತರ ಮಹಿಳೆಯರ ಕಡೆಗೆ ನೋಡುತ್ತಾನೆ ಎಂದಲ್ಲ, ಕೆಲವೊಮ್ಮೆ ಸ್ಥಿತಿ ಅಂತಹದ್ದಾಗಿ ಬರುತ್ತದೆ, ಅವನು ಅದನ್ನು ಮಾಡಬೇಕಾಗುತ್ತದೆ. ಪತ್ನಿಯ ಚಾರಿತ್ರ ಸರಿಯಾಗಿರದಿದ್ದಾಗ ಅವಳ ಅಫೇರ್ ಶುರುವಾಗಿರುತ್ತದೆ ಮತ್ತು ಇದು ಗಂಡನಿಗೆ ತಿಳಿದಾಗ ಮತ್ತು ಅವನ ಗಮನಕ್ಕೆ ಬಂದಾಗ ಅವರಲ್ಲಿ ಅವಳ ಆಸಕ್ತಿ ಇನ್ನಿಲ್ಲ ಎಂದು ಗಂಡ ಅವನ ಪಕ್ಷವನ್ನು ಅರ್ಥಮಾಡಿಕೊಳ್ಳುವ ಮತ್ತು ಮಾನಸಿಕ ಬೆಂಬಲ ಕೊಡುವ ಮಹಿಳೆ ಸಂಗಾತಿಯನ್ನು ಹುಡುಕಲಾರಂಭಿಸುತ್ತಾನೆ. ಬಹುತೇಕ ಸಮಯ ಅವನು ಇತರ ವಿವಾಹಿತ ಮಹಿಳೆಯರ ಕಡೆಗೆ ಆಕರ್ಷಿತನಾಗುತ್ತಾನೆ. ಈ ರೀತಿ ಇದು ಕೆಲವು ಕಾರಣಗಳು ಇದರಿಂದ ಪುರುಷರು ಇತರ ಮಹಿಳೆಯರ ಕಡೆಗೆ ಆಕರ್ಷಿತರಾಗುತ್ತಾರೆ. ಸ್ನೇಹಿತರೆ, ಪ್ರತಿದಿನ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಾವು ಭೇಟಿಯಾಗುತ್ತೇವೆ. ನಿಮ್ಮ ಜೀವನವೂ ಅಂತಹ ಸಕಾರಾತ್ಮಕ ಆಲೋಚನೆಗಳಿಂದ ತುಂಬಿರಲಿ. ನಿಮ್ಮ ಮನಸ್ಸಿನಲ್ಲಿ ಎಲ್ಲ ಒಳ್ಳೆಯ ಆಸೆಗಳು, ಆಕಾಂಕ್ಷೆಗಳು ಪೂರೈಸಲಿ. ನಿಮಗೆ ಸುಖ ಸಮೃದ್ಧಿ ಲಭಿಸಲಿ. ಇದು ದೇವರ ಚರಣಗಳಲ್ಲಿ ಪ್ರಾರ್ಥನೆ. ಸ್ನೇಹಿತರೆ, ಹೀಗೆ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ವಿಡಿಯೋ ನೋಡಿದಕ್ಕೆ ಮತ್ತು ಕೇಳಿದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಅಂತಹ ಹೊಸ ಹೊಸ ಮಾಹಿತಿಯೊಂದಿಗೆ ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.